ಮನುಷ್ಯನಿಗೆ ಆರು ಷಡ್ವೈರಿಗಳು ಯಾವತ್ತೂ ಕಾಡ್ತವೆ, ಜಾಗೃತ ಇರಬೇಕು ಅನ್ನುವಂತಹ ದೃಷ್ಟಿಯಿಂದ ಸುಭಾಷಿತಕಾರ ಬರೀತಾನೆ, ಕಾಮ ಕ್ರೋಧಶ್ಚ ಲೋಭಶ್ಚ ದೇಹೇ ತಿಷ್ಟಂತಿ ತಸ್ಕರಾಹ ಜ್ಞಾನರತ್ನಾಪಹಾರಾಯ ತಸ್ಮಾತ್ ಜಾಗ್ರತ ಜಾಗ್ರತ ಜಾಗ್ರತ. ನಮ್ಮಲ್ಲಿರುವಂತಹ ಜ್ಞಾನ ಅನ್ನುವಂಥ ರತ್ನವನ್ನು ಕಳುವು ಮಾಡಲಿಕ್ಕೆ, ಕಳ್ತನ ಮಾಡಲಿಕ್ಕೆ ಆರು ಜನ ಕಳ್ಳರು ನಮ್ಮ ಸುತ್ತಲೂ ಓಡಾಡ್ತಿರ್ತಾರೆ, ನಮ್ಮ ಸಮೀಪದಲ್ಲೇ ಇರ್ತಾರೆ. ಆ ಆರು ಜನ ಯಾರು ಅಂದರೆ ಅವರೇ ಅರಿಷಡ್ವೈರಿಗಳು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂತಹ ಆರು ಷಡ್ವೈರಿಗಳಿಂದ, ಆ ಆರು ಜನ ಕಳ್ಳರಿಂದ ನಾವು ಎಷ್ಟು ಜಾಗೃತ ಇರ್ತೀವೋ ನಮ್ಮ ಭವಿಷ್ಯ, ನಮ್ಮ ಜೀವನ ಅಷ್ಟು ಸುಂದರವಾಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು.